ಇಲ್ಲ ಅಂದ್ರೆ ಚೇಂಜ್ ಅಲ್ಲ ಅದು ಅದು ಇನ್ನು ಇನ್ನು ಬೆಟರ್ ವೇ ಹೇಳ್ಬೋದಾ ಅನ್ನೋದು ಉಪ್ಪಿ ಸರ್ದು ಯಾವಾಗ್ಲೂನು ಗುರುವೇ ಇದು ಹಿಂಗ್ ಮಾಡ್ವಾ ಗುರುವೇ ಇದು ಹಿಂಗ್ ಮಾಡುವ ಅಂತ ಹೇಳ್ತಾನೆ ಇರ್ತಾರೆ ಸರ್ ನನಗೆ ಎಲ್ಲನೂ ಕರೆಕ್ಟ್ ಅನ್ಸುತ್ತೆ ಅದು ಸಾ ಅದು ಯಾ ವರ್ಲ್ಡಲ್ಲಿ ಯಾರು ಡಿಜಿನ್ ತಗೊಳಕಾಗಲ್ಲ ಉಪ್ಪಿ ಸರ್ ಮಾತ್ರ ಡಿಜಿನ್ ತೊಗೊಳಕಾಗೋದು ಇವಾಗ ಇಷ್ಟೋ ಸಿನಿಮಾ ಏನು ಅನ್ನೋದು ಎಲ್ಲರಿಗೂ ಹೇಳ್ತಾರೆ ಬಟ್ ನೀವು ಯಾರಿಗೂ ಅರ್ಥ ಆಗಲ್ಲ ಬಟ್ ಎಲ್ಲರಿಗೂ ಅಂತ ನೋಡ್ತಾ ಇದ್ದೀರಾ ದಟ್ ಈಸ್ ಉಪ್ಪಿ ಸರ್ ಇಷ್ಟ ಸಿನಿಮಾ ಕತೆ ಹೇಳಿದ್ರು ನಿಮಗೆ ಏನು ಸಿನಿಮಾ ಏನಿದೆ ಅಂತ ನಾನು ಸಿನಿಮಾ ನೋಡಿದ್ರೆ ನನಗೆ ಗೊತ್ತಾಗ್ತಾ ಇದೆ ಅದೇನು ಅಂತ ಈಗಲೂ ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಿಲ್ಲ ಯಾಕಂದ್ರೆ ನೀವು ಸಿನಿಮಾ ಅದಕ್ಕೆ ಸೊ ಆ ಥರ ನನ್ನನ್ನು ಇಷ್ಟು ಮಾತಾಡ್ಸ ನಾನು ಇಷ್ಟೆಲ್ಲ ಮಾತಾಡೋನಿಲ್ಲ ಯಾಕಂದ್ರೆ ಒಬ್ಬೊಬ್ಬರಿಗೆ ಯು ಸಿನಿಮಾ ಒಂಥರ ಅರ್ಥ ಆಗತ್ತೆ ಬಟ್ ಇಟ್ಸ್ ವಾಟ್ ಟೋಲ್ಡ್ ಇಸ್ ತುಂಬಾ ಭಯ ಪಡಿಸೋ ಅಂತ ರಿಯಾಲಿಟಿನ ಹೇಳಿದ್ದಾರೆ ನಾನು ನಾನು ಹೌದಲ್ವ ಸರ್ ನಾನು ಡೈಲಿ ಇದನ್ನೇ ಹಿಂಗೆ ಮಾಡ್ತಾ ಇದ್ದೀನಿ ಡೈಲಿ ಇದನ್ನೇ ನೋಡ್ತಾ ಇದ್ದೀನಿ ಇದೇ ಇದೇ ಅಲ್ವಾ ಸರ್ ನಮ್ಮ ಮದುವೆ ಆಗ್ತಾ ಮದುವೆ ಆಗ್ತಾ ಇರೋದು ಅನ್ನೋದು ನಾನು ಆಶ್ಚರ್ಯದಿಂದ ನಾನು ನೋಡಿದೆ ಯಾಕಂದ್ರೆ ಆ ಲೆವೆಲ್ಲಿಗೆ ನಾವು ಡೈಲಿ ದಿನನಿತ್ಯ ನಾವು ಮಾಡ್ತಾ ಇರೋಂಥ ಕೆಲವು ವಿಷಯಗಳು ನಮಗೆ ಗೊತ್ತಿಲ್ಲದಂಗೆ ನಮ್ಮ ನಮ್ಮ ಅಟೆನ್ಷನ್ ತಗೊಳ್ತಾ ಇದೆ ಆ ವಿಚಾರದ ಬಗ್ಗೆಲ್ಲ ತುಂಬ ತುಂಬ ಸ್ಟ್ರೈಟ್ ಮತ್ತು ಎಳೆಯಾಗಿ ಹೇಳಿದ್ದಾರೆ ಸೊ ನನಗೆ ಅದು ತುಂಬ ಖುಷಿ ಆಯಿತು ಆ್ಯಂಡ್ ಉಪ್ಪಿ ಸರ್ ಮಾಡಿರೋಂಥ ಸಬ್ಜೆಕ್ಟ್ ಮ್ಯೂಸಿಕ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಸೊ ನೀವೆಲ್ಲಿ ಆಲ್ರೆಡಿ ಟ್ರಾಲ್ ಸಾಂಗ್ ಕೇಳಿದಿರ ದೊಡ್ಡದು ಚಿಕ್ಕದು ಹಾಡು ಕೇಳಿದ್ದೀರಾ ಸೊ ಎಲ್ಲ ಹಾಡು ಇದೇ ಥರನೇ ಇರುತ್ತೆ ಆ್ಯಂಡ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಬೇಕಾದ್ರೆ ನಾನು ಎಷ್ಟೇ ಪ್ರಯತ್ನ ಪಟ್ರು ಅವ್ರ ಸಬ್ಜೆಕ್ಟ್ ಮೇಲೆಗಡೆ ಹೋಗಿ ನಾನು ಸ್ಕೋರ್ ಮಾಡೋದಕ್ಕೆ ತುಂಬ ಕಷ್ಟ ಏನೇ ಇದ್ರೂ ಉಪ್ಪಿ ಸರ್ ಸಬ್ಜೆಕ್ಟ್ ಕೆಳಗಡೆನೇ ಮ್ಯೂಸಿಕ್ ಬರಬೇಕು ಆ ಥರ ಒಂದು ಸ್ಟ್ರಾಂಗ್ ಸಬ್ಜೆಕ್ಟ್ ಇದು ಆ್ಯಂಡ್ ಉಪ್ಪಿ ಸರ್ ಮುಟ್ಟದೇ ಇರೋವಂಥ ಲವ್ ಲಸ್ಟು ಮಚ್ಚು ಲಾಂಗು ಹಾರರು ಮತ್ತು ಥ್ರಿಲ್ಲರು ಎಲ್ಲನೂ ಸರ್ ಹೇಳಿದ್ದಾರೆ ಆ್ಯಂಡ್ ದಿಸ್ ಈಸ್ ಒನ್ ಆಫ್ ಇಟ್ಸ್ ಕೈಂಡ್ ನನಗೆ ಇದನ್ನು ಯಾವ ಜನರಲ್ಲಿ ಇದನ್ನು ಹೇಳಬೇಕು ಅನ್ನೋದು ಗೊತ್ತಾಗ ಇಲ್ಲ ಯಾಕಂದರೆ ಪ್ರತಿಯೊಬ್ಬರು ಲೈಫಲ್ಲೂ ಅವ್ರು ಯೋಚನೆ ಮಾಡಿದ ಹೌದು ನನ್ನ ಲೈಫಲ್ಲೂ ನಿನಗೆ ಆಗಿದೆಯಲ್ವ ಡೈಲಿ ಇದನ್ನು ನಾವು ನೋಡಿ ನಮಗೆ ಗೊತ್ತಿಲ್ಲದೆ ನಮ್ಮನ್ನು ಎಷ್ಟು ವಿಷಯಗಳ ಆವರಿಸ್ಕೊಳ್ತದೆ ಅನ್ನೋದು ಭಯ ಶುರು ಆಗುತ್ತೆ ಸೊ ಐ ಆಮ್ ವೆರಿ ನಾನು ಮೊನ್ನೆದನೇ ಫೈನಲ್ ಎಡಿಟ್ ಆಫೀಸರ್ ತೋರಿಸಿದ್ರು ಇಟ್ಸ್ ಇಟ್ ಆಸ್ ಔಟ್ ಸೂಪರ್ ಈ ಥರ ಸಿನಿಮಾ ಯಾರು ನೋಡ್ರೋಕ್ಕೆ ಸಾಧ್ಯ ಇಲ್ಲ ಈ ಥರ ಎಕ್ಸ್ಪೀರಿಯೆನ್ಸು ಯಾರು ಮಾಡ್ರೆ ಸಾಧ್ಯ ಇಲ್ಲ ಎಲ್ಲರೂ ಥಿಯೇಟ್ರಲ್ಲಿ ಬಂದೇ ನೋಡಿ ಬಿಕಾಸ್ ಇಟ್ಸ್ ಎ ಥಿಯೇಟ್ರಿಕಲ್ ಎಕ್ಸ್ಪೀರಿಯೆನ್ಸ್ ಕೊಡೋಂಥ ಒಂದು ಸಿನಿಮಾ ನಾನು ಮ ಫಸ್ಟ್ ಟೈಮು ಹೇಳಿದೆ ಇವಾಗಲೂ ಹೇಳ್ತಾ ಇದ್ದೀನಿ ನಾವು ಒಂದು ಕತೆ ಕೇಳ್ಬೇಕಾದ್ರೆ ನಮ್ಮ ಮೈಂಡ್ ಅಲ್ಲಿ ಒಂದು ವಿಷಯಲ್ ಓಡುತ್ತೆ ಸೊ ನನ್ನ ಮೈಂಡಲ್ಲಿ ನೋಡುತ್ತೆ ನಿಮ್ಮ ಮೈಂಡಲ್ಲಿ ನೋಡುತ್ತೆ ಆ ಥರ ಎಲ್ಲ ಸೊ ಇದು ಸಿನಿಮಾ ಅದೇ ತರ ಎಲ್ಲರ ಪಾಯಿಂಟ್ ಆಫ್ ವ್ಯೂಗು ಬೇರೆ ಬೇರೆ ಥರನೇ ಆ ಒಂದು ವರ್ಲ್ಡ್ನೇ ಯು ಐ ಸೊ ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಇದು ಮಾಡಿ ಬಿಕಾಸ್ ವಿ ಶುಡ್ ಸೆಲೆಬ್ರೇಟ್ ಉಪ್ಪಿ ಸರ್ ಯಾಕಂದ್ರೆ ಇನ್ನೊಂದು ನೂರು ವರ್ಷ ಆದಮೇಲೆ ಉಪ್ಪಿ ಉಪೇಂದ್ರ ಅವರಂತ ಒಬ್ಬರು ಇದ್ರಂತೆ ಅವರು ಹಿಂಗೆಲ್ಲ ಮಾಡಿದಾರೆ ಅಂತ ಎಲ್ಲ ನಾವು ನಾವು ನೂರು ವರ್ಷದ ಕಾಯ್ದೆ ನಾನು ಈ ನಾವು ಈಗಲೇ ಸಾರದ ಬ್ರೈನ್ ಅವರು ಯಾಕಂದರೆ ಎಲ್ಲ ಅವ್ರು ಹೇಳ್ದಂಗೆ ಲವ್ ಮರ ಸುತ್ತೋದು ಮಾಡೋದು ಮಾಸ್ ಸಿನಿಮಾಗಳು ಯಾವುದು ಎಲ್ಲಿ ಮಾಡ್ಬೋದು ಎಲ್ಲ ಮಾಡ್ಬೋದು ಗುರುವೇ ನಾನು ಏನಂದ್ರೆ ಹೇಳಬೇಕಲ್ಲ ನನ್ನ ಜವಾಬ್ದಾರಿ ಇದೆಯಲ್ಲ ನಾವೇಂದ್ರೆ ಹೇಳಬೇಕಲ್ಲ ಅಂತ ಹೇಳ್ತಾರೆ ನಂಗೆ ಹೌದು ಉಪ್ಪಿಸಾರು ಆತ ಆ ಥರ ಸಿನಿಮಾ ಮಾಡಿಬಿಟ್ರೆ ಅದು ಇಟ್ಸ್ ಇಟ್ಸ್ ಅವ್ರ ಉಪ್ಪಿಸಾರ್ ಲೆವೆಲಿಗೆ ಇಲ್ಲ ಅದು ಸಾರ್ ಅಂದ್ರೆ ಹಿಂಗೆನೇನೆ ಅವರು ಸೋಷಿಯಲ್ ಇಶ್ಯೂಸ್ ಬಗ್ಗೆ ಮಾತಾಡ್ತಾರೆ ಫಿಲಾಸಫಿ ಬಗ್ಗೆ ಮಾತಾಡ್ತಾರೆ ಆ್ಯಂಡ್ ಉಪ್ಪಿ ಸರ್ ಅಂದರೆ ಹಾಗೇನೆ ಅವ್ರು ಅದೇ ಥರನೇ ಸಿನಿಮಾ ಮಾಡಬೇಕು ಐ ಆಮ್ ವೆರಿ ಪ್ರೌಡ್ ಟು ಬಿ ಎ ಪಾರ್ಟ್ ಆಫ್ ಯು ಐ ಫಿಲ್ಮ್ ಐ ಆಮ್ ವೆರಿ ಪ್ರೌಡ್ ಟು ಬಿ ಪಾರ್ಟ್ ಆಫ್ ಲಹರಿ ಸಂಸ್ಥೆ ಐ ಆಮ್ ರೆಡಿ ವೆರಿ ಪ್ರೌಡ್ ಟು ಬಿ ಪಾರ್ಟ್ ಆಫ್ ಕೆ ಪಿ ಶ್ರೀಕಾಂತ್ ಸರ್ ಐ ಆಮ್ ಸೋ ಹ್ಯಾಪಿ ಆ್ಯಂಡ್ ಐಮ್ ಲಕ್ಕಿ ಟು ಬಿ ಪಾರ್ಟ್ ಆಫ್ ದಿಸ್ ವಂಡರ್ಫುಲ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಅಜ್ನೆ ಅಜನೇಶ್ ಫುಲ್ ಇಲ್ಲ ಇಲ್ಲ ಫುಲ್ ಫಿಲಿಮ್ ನೋಡಿದ್ರೆ ನೀವೇ ಎಡಿಟಿಂಗ್ ಮಾಡಬೇಕಾಯ್ತು ಮ್ಯೂಸಿಕ್ ಮಾಡಬೇಕಾದ್ರೆ ಸ್ಟಿಸ ನಿದ್ದೆ ಮಾಡಲಿಲ್ಲ ಅಂತ ಇಲ್ಲ ಸರ್ ಆ ಥರ ಇಲ್ಲ ಸರ್ ಓ ನಾವು ಓಪನ್ ಮೈಂಡೆಡ್ ಆಗಿರಬೇಕು ಅಂತ ಸರ್ ಹೇಳಿದ್ರಲ್ಲ ಐ ವಾಸ್ ಓಪನ್ ಮೈಂಡೆಡ್ ಐ ಆಮ್ ಎಂಜಾಯಿಂಗ್ ಈಚ್ ಆ್ಯಂಡ್ ಎವ್ರಿ ಪ್ರೊಸೆಸ್ ಯಾಕಂದರೆ ನನಗೆ ಇಷ್ಟ ಆಗೋ ಸಬ್ಜೆಕ್ಟ್ ಬಗ್ಗೆ ಎಲ್ಲ ಹೇಳ್ತಾರೆ ಯಾಕಂದರೆ ನಾನು ತುಂಬ ತುಂಬ ಮಾತಾಡೋದು ತುಂಬ ಕಮ್ಮಿ ನನಗೆ ಕೆಲವೊಂದು ವಿಷಯ ನೋಡಿದಾಗ ನನಗೆ ಒಳಗಡೆ ಭಾವೋದ್ವೇಗ ಬರುತ್ತೆ ಯಾಕೆ ಹಿಂಗಿದ್ದಾರೆ ಜನಗಳು ಅಂತ ಅದ್ರ ಬಗ್ಗೆ ಒಪ್ಪಿಸರ್ ನಾನು ಅಡ್ರೆಸ್ ಮಾಡಬೇಕು ನನಗೆ ತುಂಬ ಆಗುತ್ತೆ ಅವ್ರು ಇನ್ನೂ ಮೂರು ಸರ್ತಿ ಎಡಿಟ್ ಮಾಡಿದ್ರು ಐ ವಿಲ್ ಸಿಟ್ ಆ್ಯಂಡ್ ವರ್ಕ್ ಐ ಆಮ್ ಎಂಜಾಯಿಂಗ್ ದ ಪ್ರೊಸೆಸ್ ಆ ಮಟ್ಟಿಗೆ ಆ್ಯಂಡ್ ಎಲ್ಲ ಎಲ್ಲ ಅಭಿಮಾನಿಗಳಿಗೂ ಕನ್ನಡ ಸಿನಿಮಾ ಅಭಿಮಾನಿಗಳಿಗೂ ಮತ್ತು ಭಾರತ ದೇಶದಾದ್ಯಂತ ಎಲ್ಲರಿಗೂ ಹೇಳಿದಷ್ಟು ವಿ ಶುಡ್ ಸೆಲೆಬ್ರೇಟ್ ದಿಸ್ ಗ್ರೇಟ್ ಮ್ಯಾನ್ ಪ್ಲೀಸ್ ಕಮ್ ಟು ದ ಥಿಯೇಟರ್ಸ್ ಆ್ಯಂಡ್ ವಾಚ್ ದಿಸ್ ಫಿಲಮ್ ಯು ಅದು ಮನೆಗೆ ಎಲ್ಲರೂ ಮನೆಗೆ ಒಂದು ಒಂದು ಒಳ್ಳೆ ವಿಷಯನ ಅಟ್ ಅಟ್ಲೀಸ್ಟ್ ಆ ಸೀಡಾದರೂ ಉಪ್ಪಿಸ ಹಾಕ್ತಾರೆ ಅದು ಬೆಳೆದು ಒಂದು ದೊಡ್ಡ ಹೆಮ್ಮರವಾಗಿ ಎಲ್ಲರ ಮನಸ್ಸಲ್ಲೂ ಬೆಳೆಯುತ್ತೆ ಅನ್ನೋದು ನನ್ನ ನಂಬಿಕೆ ಧನ್ಯವಾದಗಳು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ